ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಭಗವಾನ್ ಗೌತಮ ಬುದ್ಧರವರು ಹೇಳಿರುವ ಹಾಗೆ ನಾವು ನಮ್ಮ ಮನುಷ್ಯ ಜೀವನದಲ್ಲೇ ಅಳವಡಿಸಿಕೊಳ್ಳಲೇಬೇಕಾದ ಜೀವನದ ಮಾತುಗಳು ನಿಮ್ಮ ಮುಂದೆ ಪ್ರಸ್ತುತ ಪಡಿಸುತ್ತಿರುವ ಸ್ನೇಹಿತರೆ, ತಡ ಮಾಡಬೇಡ, ಬನ್ನಿ ಸ್ನೇಹಿತರೆ, ಈ ತಕ್ಷಣ ವಿಡಿಯೋ ಶುರು ಮಾಡೋಣ. ಸಾವಿರ ಯುದ್ಧಗಳನ್ನು ಗೆಲ್ಲುವುದಕ್ಕಿಂತ ನಿಮ್ಮನ್ನು ನೀವು ಗೆಲ್ಲುವುದು ಉತ್ತಮವಾಗಿದೆ. ಇದು ನಿಜವಾಗಿಯೂ ವಿಜಯವಾಗಿದೆ. ಇದನ್ನು ನಿಮ್ಮಿಂದ ಕಿತ್ತುಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಸಾಗರದ ಅಲೆಗಳು ಜೋರಾಗಿ ಸದ್ದು ಮಾಡಿದರೂ ಸಾಗರದ ತಳ ಪ್ರಶಾಂತವಾಗಿರುತ್ತದೆ. ನಾಲಿಗೆ ಹರಿತವಾದ ಚಾಕುವಿನಂತಾಗಿದೆ, ಅದು ರಕ್ತ ಚೆಲ್ಲದೆ ಕೊಲೆ ಮಾಡುತ್ತದೆ. ಉದಾರ ಹೃದಯ, ಕರುಣೆ ತುಂಬಿದ ಮಾತು, ಸೇವೆ ಹಾಗೂ ಸಹಾನುಭೂತಿಯ ಜೀವನವು ಮಾನವೀಯ ಮಾನವೀಯತೆಯನ್ನು ನವೀಕರಿಸುತ್ತದೆ. ಪ್ರತಿ ಮನುಷ್ಯ ತನ್ನ ಆರೋಗ್ಯ ಅಥವಾ ಅನಾರೋಗ್ಯದ ಲೇಖಕನಾಗಿದ್ದಾನೆ. ಸುಳ್ಳನ್ನು ತ್ಯಜಿಸುವುದು ಆರೋಗ್ಯಕರವಾಗಿದೆ. ಜೀವನವನ್ನು ಪ್ರೀತಿಸುವ ಮನುಷ್ಯ ವಿಷವನ್ನು ನಿರ್ಲಕ್ಷಿಸುವಂತೆ ನೀವು ಕೆಟ್ಟ ಕೆಲಸಗಳನ್ನು ನಿರ್ಲಕ್ಷಿಸಿ. ಕೋಪವನ್ನು ಹಿಡಿದಿಟ್ಟುಕೊಳ್ಳುವುದು ಒಂಥರ ನಾವು ವಿಷ ಕುಡಿದು ಬೇರೆಯವರು ಸಾಯಲಿ ಅಂತ ನಿರೀಕ್ಷೆ ಮಾಡುವಂತಾಗಿದೆ. ನೀವು ಯೋಚಿಸಿದಂತೆ ನೀವಾಗುತ್ತೀರಿ, ನೀವು ಅಂದುಕೊಂಡಿದ್ದಂತೆ ಆಕರ್ಷಿಸುತ್ತೀರಿ, ನೀವು ಕಲ್ಪಿಸಿದ್ದು ರಚಿಸುತ್ತೀರಿ. ಭೂತಕಾಲದಲ್ಲಿ ವಾಸಿಸಬೇಡಿ, ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ, ನಿಮ್ಮ ಮನಸ್ಸನ್ನು ಪ್ರಸ್ತುತ ಕ್ಷಣದ ಮೇಲೆ ಕೇಂದ್ರೀಕರಿಸಿ. ಸದ್ಯಕ್ಕೆ ನಿಮ್ಮ ಬಳಿ ಇರುವುದನ್ನು ಗೌರವಿಸಲು ನೀವು ವಿಫಲವಾದರೆ ಸಂತೋಷ ಎಂದಿಗೂ ನಿಮ್ಮ ಬಳಿ ಬರುವುದಿಲ್ಲ. ಪ್ರತಿದಿನ ಬೆಳಗ್ಗೆ ನಾವು ಮತ್ತೆ ಜನಿಸುತ್ತೇವೆ. ಇಂದು ನಾವು ಏನು ಮಾಡುತ್ತೇವೆ ಎಂಬುದು ಮುಖ್ಯವಾಗುತ್ತದೆ. ಪ್ರತಿಯೊಂದರಲ್ಲೂ ಒಳ್ಳೆಯದನ್ನು ನೋಡಲು ನಿಮ್ಮ ಮನಸ್ಸಿಗೆ ತರಬೇತಿ ನೀಡಿ. ನೀವು ಯಾರಿಗಾದರೂ ದೀಪವನ್ನು ಬೆಳಗಿಸಿದರೆ ಅದು ನಿಮ್ಮ ದಾರಿಯನ್ನು ಸಹ ಬೆಳಗಿಸುತ್ತದೆ. ನೀವು ಮೌನವಾಗಿದ್ದರೆ ಹೆಚ್ಚಿಗೆ ಕೇಳಿಸಿಕೊಳ್ಳಬಹುದು. ನಿಮ್ಮ ಕೋಪಕ್ಕೆ ಶಿಕ್ಷೆಯಾಗುವುದಿಲ್ಲ, ನಿಮ್ಮ ಕೋಪದಿಂದ ನಿಮಗೆ ಶಿಕ್ಷೆಯಾಗುತ್ತದೆ. ನಿಮ್ಮ ಅತಿ ಕೆಟ್ಟ ಶತ್ರು ಸಹ ನಿಮಗೆ ನಿಮ್ಮ ಸ್ವಂತ ಅಸುರಕ್ಷಿತ ಆಲೋಚನೆಗಳಂತೆ ಹಾನಿ ಮಾಡಲು ಸಾಧ್ಯವಿಲ್ಲ. ನಾವು ನಮ್ಮ ಆಲೋಚನೆಗಳಿಂದ ನಮ್ಮ ಜಗತ್ತನ್ನು ರೂಪಿಸಿಕೊಳ್ಳುತ್ತೇವೆ. ಹಿಂದಿನ ಘಟನೆಗಳು ಎಷ್ಟೇ ಕೆಟ್ಟದಾಗಿದ್ದರೂ ಮತ್ತೆ ನೀವು ಹೊಸದಾಗಿ ಪ್ರಯತ್ನಿಸಬಹುದು. ನೀವು ಯಾವುದಕ್ಕೆ ಅಂಟಿಕೊಳ್ಳುತ್ತೀರೋ ಅದನ್ನಷ್ಟೇ ಕಳೆದುಕೊಳ್ಳುತ್ತೀರಾ. ನಿಮ್ಮ ಮನಸ್ಸನ್ನು ಆಳಿ, ಇಲ್ಲವಾದರೆ ಅದು ನಿಮ್ಮನ್ನು ಆಳುತ್ತದೆ. ಹಿಂದಿನ ಘಟನೆಗಳನ್ನು ನಿಮ್ಮನ್ನು ಮತ್ತಷ್ಟು ಉತ್ತಮಗೊಳಿಸಲು ಕಹಿಯಾಗಿಸದಿರಲಿ. ನಿಮ್ಮೊಳಗೆ ಕೋಪವನ್ನು ಬೆಳೆಸಲು ಬಿಡದಿದ್ದರೆ ಹೊರಗಡೆ ನಿಮ್ಮ ಶತ್ರುಗಳಿರುವುದಿಲ್ಲ.
ಬಲಿಷ್ಠ ಜನ ಬೇರೆಯವರನ್ನು ಕೆಳತಳ್ಳುವುದಿಲ್ಲ, ಬದಲಾಗಿ ಅವರು ಮೇಲೆತ್ತುತ್ತಾರೆ. ಮಾತುಗಳಿಗೆ ಕೊಲ್ಲುವ ಸಾಮರ್ಥ್ಯವೂ ಇದೆ, ಕಾಪಾಡುವ ಸಾಮರ್ಥ್ಯವೂ ಇದೆ. ಮಾತುಗಳಲ್ಲಿ ಕರುಣೆ ಹಾಗೂ ನೈಜತೆ ಇದ್ದರೆ ನಿಮ್ಮ ಬದುಕು ಬದಲಾಗುತ್ತದೆ. ಜೀವನದಲ್ಲಿ ಕಲಿಯಬೇಕಾದ ಅತಿ ದೊಡ್ಡ ಪಾಠವೆಂದರೆ ಶಾಂತವಾಗಿರುವುದು. ಯಾವಾಗಲೂ ಆತ್ಮವನ್ನು ಪ್ರೀತಿಸಿ, ಮುಖವನ್ನಲ್ಲ. ನೀವು ಬಲಿಷ್ಠರಾಗಬೇಕೆಂದರೆ ನಿಮ್ಮ ಒಂಟಿತನವನ್ನು ಆನಂದಿಸುವುದನ್ನು ಕಲಿಯಿರಿ. ನಿಮ್ಮ ಹಿಂದಿನ ನೆನಪುಗಳ ಬಂಧನದಲ್ಲಿ ಬಂದಿಯಾಗಿ ಉಳಿಯಬೇಡಿ. ಅದೊಂದು ಜೀವನ ಪಾಠವಷ್ಟೇ, ಜೀವಾವಧಿ ಶಿಕ್ಷೆಯಲ್ಲ. ಸೂರ್ಯನ ಬಿಸಿಲು, ನೀರು, ವಿಶ್ರಾಂತಿ, ಗಾಳಿ, ವ್ಯಾಯಾಮ ಹಾಗೂ ಮಿತ ಆಹಾರ ಇವು ಒಳ್ಳೆ ವೈದ್ಯರಾಗಿವೆ. ಯಾವುದೇ ಕಾರಣಕ್ಕೂ ಭರವಸೆಯನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ನಾಳೆ ಏನಾಗುತ್ತೆ ಎಂಬುದು ನಿಮಗೆ ತಿಳಿದಿಲ್ಲ. ಅನಾವಶ್ಯಕ ಸಂಧಿಗಿಂತ ಮೌನ ಅವಶ್ಯಕವಾಗಿದೆ ಹಾಗೂ ಉತ್ತಮವಾಗಿದೆ. ಕಲಿಯುವುದನ್ನು ನಿಲ್ಲಿಸದಿರಲಿ, ಏಕೆಂದರೆ ಬದುಕು ನಿಮಗೆ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಭಾವನೆಗಳು ಪ್ರಯಾಣಿಕರಿದ್ದಂತೆ, ಅವುಗಳು ಸುಮ್ಮನೆ ಬಂದು ಹೋಗಲು ಬಿಡಿ, ಹಿಡಿದಿಟ್ಟುಕೊಳ್ಳಬೇಡಿ. ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದರಿಂದ ದೂರವಿರಿ, ಏಕೆಂದರೆ ಅವರು ಎಲ್ಲ ನಿಮ್ಮದೇ ತಪ್ಪು ಎಂಬಂತೆ ವರ್ತಿಸುತ್ತಾರೆ. ಜನ ಎರಡು ಕಾರಣಗಳಿಂದ ಬದಲಾಗುತ್ತಾರೆ. ಒಂದು, ಅವರ ಮೆದುಳು ತೆರೆದಾಗ, ಇಲ್ಲ ಹೃದಯ ಒಡೆದಾಗ. ಸ್ನೇಹಿತರೆ, ಇದು ನಮ್ಮ ಮನುಷ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮಾತುಗಳು, ನಮ್ಮ ಗೌತಮ ಬುದ್ಧವರು ಹೇಳಿರುವ ಮಾತುಗಳು. ಇದೇ ರೀತಿ ಅತಿ ಹೆಚ್ಚಿನ ಮಾಹಿತಿ, ಸಂದೇಶ, ಕವಿತೆ, ಕತೆ ಎಲ್ಲ ರೀತಿಯ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತ ಕ್ಷಣದಲ್ಲಿ ಪ್ರಸ್ತುತಪಡಿಸುತ್ತೇನೆ. ಸರಿ, ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.